ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಶುಕ್ರವಾರ ರಾತ್ರಿಯಿಂದ ಮತ್ತೆ ವ್ಲಾಗ್ ಮಾಡಾಕತ್ತೀನಿ. ಎಲ್ಲ ಕೆಲಸ ಮುಗ್ದೈತಿ. ದೀಪ ಹಚ್ಚಿ ಇಲ್ಲೇ ಅಡ್ಡಾಗಿದ್ವಿ. ತಲೆ ಒಂಥರ ಆಗೈತಿ ನೋಡ್ಬೋದು. ಈಕಿನೂ ಇಲ್ಲೇ ಮಕ್ಕೊಂಡಿದ್ಲು. ನಮ್ಮ ಮನೆಯವರು ಇವತ್ತು ಊಟ ತೊಗೊಂಬಂದಾರ ನಮಗೆ. ಏನಪ್ಪ ಅಂತಂದ್ರೆ ಹಾಂ ಫ್ರೈಡ್ ರೈಸ್. ಯವ್ವ, ನೀ ಕಿವ್ಯಾಗ ಬಂದು ಯವ್ವ ಅಂದ್ರೆ ಹೆಂಗವ? Fried rice.
Egg fried rice.
ಯಾಕಲ್ಲ, ವೆಜ್ಜು ನೋಡೋಣ. ಶುಕ್ರವಾರ ಇವತ್ತು.
ಅದು ಕ್ಯಾಬೇಜ್ ಹಂಗೆ ಕಾಣಿಸ್.
ನೂಡಲ್ಸ್ ಚಲೋ ಮಾಡ್ತಾರಲ್ಲೇ.
ಮತ್ತೆ ಹೇಳ್ಬೇಕು ಓದಿಲ್ಲ.
ತಿನ್ನಿಸ್ತೀನಿ ರೀ. ಇದು ಗೋಬಿ ಮಂಚೂರಿ ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ಇವ ಕಿರಿಸ್ತಾಳವ ಇವ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡನ್ರಿ.
ನಂಗೂ ಹಾಕು ತಗೋ.
ಇವತ್ತು ನೋಡಿ, ಇದನ್ನ ಓಪನ್ ಮಾಡಿ ಹಾಕೊಳಕ್ಕಾಗಲ್ಲ ನಮಿತ ನಿನಗೆ.
ಹ್ಞೂ ಹ್ಞೂ
ಅಲ್ಲಿ ನೋಡಲ್ಲಿ, ಕಿವ್ಯಾಗ ಒದರ್ತಾಳ. ಉಷ್ಟು ಹಾಕ್ಲೇನ?
ಅರ್ಧ.
ಹ್ಞೂ, ಮತ್ತೆ ಬೇಕಂದ್ರೆ ಹಾಕೊಂತ.
ಹ್ಞೂ
ಗೋಬಿ ಮಂಚೂರಿ ಹಾಕೋ ನೀನು ರೀ.
ಹ್ಞೂ
ನಿಮ್ಗೆ ಹಾಕ್ಲೇನ, ಹಾಕ್ಕೊಂತೀರ?
ಬೇಡ ನಾಷ್ಟ.
ಹ್ಞೂ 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 ಕೊಳ್ಳ. ಹ್ಞೂ, ಇವತ್ತು ಸಿಂಪಲಾಗಿ ಹಂಗೆ ದೀಪ ಹಚ್ಚಿದೆ ಶುಕ್ರವಾರ. ಇದೆಲ್ಲ ತೆಗ್ದೀನಿ ರೀ, ಬೆಡ್ಶೀಟು ಅವನ್ನೆಲ್ಲ ತೆಗ್ದೀನಿ. ಒಗ್ಯಾಕ ವಾಷಿಂಗ್ ಮಿಷಿನ್ಗೆ ಹಾಕೀನಿ. ಇನ್ನೂ ಆನ್ ಮಾಡಿಲ್ಲ. ಬೆಳಿಗ್ಗೆ ಆನ್ ಮಾಡಿ ಬೆಳಿಗ್ಗೆನ ಒಗ್ಯಾಕ ಒಣ ಹಾಕಿ ಬರ್ತೀವಿ. ಅದಕ್ಕೆ ಇವೆಲ್ಲ ಖಾಲಿ ಖಾಲಿ ಅದಾವು, ಹೆಂಗೆ ಬೇಕು ಹಂಗೆ ಬಿದ್ದೈತಿ ಹಿಂದೆ. ಏನೋ ಅನ್ಕೋಬೇಡ್ರಿ, ಯಾಕಂದ್ರೆ ಸುಸ್ತಾಗಿ ಮಕ್ಕೊಂಡಿದ್ದೆ. ನಮ್ಮ ಮನೆಯವರು ನಮಿತಾಗ ಹೊಟ್ಟೆ ಹಸ್ತೈತೆ ಅಂದ್ಲ, ಅದಕ್ಕೆ ಗೋಬಿ ಮಂಚೂರಿ ಮತ್ತು ಫ್ರೈಡ್ ರೈಸ್ ತೊಗೊಂಡು
ಹ್ಞೂ ಬೆಸ್ಟ್ಲೈಟ್ ಕರ್ಕೊಂತಾಳ.
ಬ್ರೇಸ್ಲೆಟ್ ಹರ್ಕೊಂತಾಳ. ಚೆನ್ನಾಗಿರುತ್ತೆ ಇದು, ಹೌದಿಲ್ಲ?
ಹ್ಞೂ.
ಎರಡು ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಮಸ್ತ್ ಇರ್ತದೆ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಫ್ರೈಡ್ ರೈಸ್ ತಿನ್ನೋಣ. ನನ್ನ ಮಕ್ಕ ತೋರ್ಸಂಗಿಲ್ಲ, ನನ್ನ ತಲೆ ಎಲ್ಲ ಆರುಬಿಟ್ಟೈತಿ.
ಹಾಂ, ಈಕಿಗೆ ಹೊಟ್ಟೆ ಹಸ್ತೈತಿ. ಜ್ವರ ಸ್ವಲ್ಪ ಕಡಿಮೆ ಆಗ್ಯಾವ ಈಗ. ಮತ್ತೆ ಇನ್ನೊಂದು ಅರ್ಧ ಗುಳಿಗೆ ಹಾಕ್ತೀನಿ.
ಮೇಕಪ್ ಮಾಡಿಸ್ಕೊಂಡ್ಲಲ್ಲ, ಅವಾಗ ಕಡಿಮೆ.
ಗುಳಿಗೆ ಹಾಕಿದ್ದೆ.
ಹಂಗಾಗಿ ಕಡಿಮೆ ಈಗ.
ತಿನ್ನು, ನಾನು ತಿಂತೀನಿ.
ಫ್ರೆಂಡ್ಸ್ ನೋಡಿರಿ, ರಾತ್ರಿ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ಕಂಟಿನ್ಯೂ ವೀಡಿಯೋ ಮಾಡಲಿಲ್ಲ. ಅದಕ್ಕೆ ಈಗ ಬೆಳಿಗ್ಗೆ ವ್ಲಾಗ್ ಮಾಡಾಕತ್ತೀನಿ. ಈಗ ನೋಡಿರಿ, ಇವತ್ತು ಶನಿವಾರ ಅಲ್ಲ, ರಜೆ ಆಫೀಸು, ಹಂಗಾಗಿ ಇನ್ನೂ ನಾಷ್ಟ ಆಗಿಲ್ಲ. ಟೈಮ್ ಬಂದು ಅಲ್ಲಿ 9 ಗಂಟೆ ಆಯಿತು. ಇವತ್ತು ಒಂಚೂರು ಲೇಟಾಗಿನೇ ಎದ್ದೆ, 6:30ಗೆ ಎದ್ಬಿಟ್ಟೆ. ಹಾಗಾಗಿ ಇಲ್ಲೇ ಒಳಗೆ ವಾಕಿಂಗ್ ಮಾಡಿದೆ, ಮ್ಯಾಲೆ ಹೋಗಲಿಲ್ಲ, ಮ್ಯಾಲೆ ಬಿಸಿಲು ಭಾಳ ಬಂದುಬಿಟ್ಟಿತ್ತು ಆಲೆ, ಅದಕ್ಕೆ ಇಲ್ಲೇ ಮಾಡಿದೆ. 7 ಗಂಟೆ ಆಗಿಬಿಡ್ತು ನಾನು ಫ್ರೆಶ್ ಅಪ್ ಆಗೋದ್ರೊಳಗೆಲ್ಲ ಮುಗಿಸ್ಕೊಂಡು. ಮತ್ತು ಬಿಸಿಲು ಭಾಳ ಚುರುಕಿತ್ತು, ಅದಕ್ಕೆ ವಾಪಸ್ ಬಂದು ಇಲ್ಲೇ ಮನೆ ಒಳಗೆ ವಾಕಿಂಗ್ ಮುಗಿಸ್ಕೊಂಡು ನಿನ್ನೆ ಇವತ್ತಿನ ವಿಡಿಯೋ ಹಾಕಬೇಕಾಗಿತ್ತಲ್ಲ, ಅದು ಲೇಟಾಗಿ ಇದು ರಾತ್ರಿ ಎಡಿಟ್ ಮಾಡಿ ಎಕ್ಸ್ಪೋರ್ಟಿಗೆ ಹಾಕಿದ್ದೆ, ಬಟ್ ಅಪ್ಲೋಡಿಗೆ ಹಾಕಿದ್ದಿಲ್ಲ, ಅದಕ್ಕೆ ಮತ್ತೆ ಅದನ್ನು ಹಾಕಿದೆ. ಅದೆಲ್ಲ ಮುಗೀತು, ವಾಕಿಂಗ್ ಮುಗೀತು, ಯೂಟ್ಯೂಬ್ದು ಕೆಲಸನೂ ಮುಗೀತು, ಮುಗಿಸ್ಕೊಂಬಂದೆ. ಈಗ ಚಾ ಕಿಡಾಕತ್ತೀನಿ. ನವ್ಯನೂ ಎದ್ಲು, ಆಕಿನೂ ಲಗುನ ಎದ್ಬಿಟ್ಲು. ಕಸದ ಗಾಡಿ ಬಂದಿತ್ತು ಇವತ್ತು, ಲಗುನ ಕಸನೂ ಹಾಕಿದೆ. ಆ ಗಾಡಿ ಸೌಂಡಿಗೆ ಈಕೆ ಎದ್ಬಿಟ್ಲು ನವ್ಯ. ಹಂಗಾಗಿ ಮತ್ತೆ ಆಕಿದ ಕೆಲಸ ಚಾಲು ನೋಡ್ರಿ. ಆಕಿ ಎದ್ಲಂದ್ರೆ ಆಕಿ ಕೆಲಸ ಎಲ್ಲ ಮುಗಿಸ್ಕೊಂಬಂದೀನಿ. ಈಗ ತಲೆನೂ ಕೂಡ ಬಾಚ್ಕೊಂಡೆ, ಯಾಕಂದ್ರೆ ಬೆಳಿಗ್ಗೆಯಿಂದ ಬಾಚ್ಕೊಂಡಿದ್ದೇ ಇಲ್ಲ. ಅದಕ್ಕೆ ಈಗ ಚಾ ಕಿಡ್ತೀನಿ. ನಮ್ಮ ನಮಿತಾನು ಎದ್ದಾಳ, ಕಸ ಗುಡಿಸು ಅಂತ ಹೇಳೀನಿ. ಪಾತ್ರೆ ಅವ್ರು ನಮ್ಮ ಮನೆಯವ್ರು ತೊಳೆದು ಕೊಟ್ಟರು, ಮಕ್ಕೊಂಡಾರ, ಯಾಕೆ ಏನೋ ಸುಸ್ತಾಗೈತೆ ಅಂತ ಹೇಳ್ಬಿಟ್ಟು. ಸ್ಕೂಲಿಗೆ ಹೋಗ್ಬೇಕು ಅವ್ರೀಗ. ನಮಿತಾಗ ಬುಕ್ಸ್ ಅವನ್ನೆಲ್ಲ ತೊಗೊಂಬರ್ಬೇಕು ಶನಿವಾರ. ಅದಕ್ಕೆ ನಾನು ಚಾಕಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಆಕಿ ಕಸ ಗುಡಿಸಿ ಸ್ನಾನ ಮಾಡಿ ಅವರು ಸ್ನಾನ ಮಾಡ್ಕೊಂಡು ಹೋಗ್ತಾರ, ನಾಷ್ಟ ಮಾಡ್ಕೊಂಡು ಹೋಗೋಲ್ರಕ್ಕ. ಮತ್ತು ಅಲ್ಲಿ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ ಹೇಳೋಕ್ಕಾಗಲ್ಲ. ಇದು ಇವತ್ತು ಬೇರೆ ಶನಿವಾರ ಅಲ್ಲ, ಎಲ್ಲರಿಗೂ ರಜೆ ಇರುತ್ತೆ. ಕೆಲವೊಂದಿಷ್ಟು ಜನರಿಗೆ ಇವತ್ತು ಹೋಗೋರು ಭಾಳ ಮಂದಿ ಇರ್ತಾರೆ, ಹಾಗಾಗಿ ರಜೆ ಇರುತ್ತೆ, ಹೋಗೋರು ಭಾಳ ಮಂದಿ ಇರ್ತಾರೆ. ನಾಷ್ಟ ಮಾಡ್ಕೊಂಡು ಹೋಗೋಲ್ರಕ್ಕ. ಬೇಗ ಹೋಗ್ರಿ, ರಶ್ ಇರುತ್ತೆ, ಬೇಗ ಹೋದ್ರೆ ಅಷ್ಟು ರಶ್ ಇರಲ್ಲ ಅಂತ ಹೇಳೀನಿ. ಟೈಮ ಆಯ್ತು ಆಲ್ರೆಡಿ. ಫಸ್ಟ್ ಚಾ ಇಟ್ಬಿಡ್ತೀನಿ, ಯಾಕಂದ್ರೆ ಬೆಳಿಗ್ಗೆ ಬೇಗ ಎದ್ದಿನಲ್ಲ, ಒಂಚೂರು ಚಾ ಕುಡಿಬೇಕು ಅನ್ಸಾಕತ್ತೈತಿ. ಬಾದಾಮಿ ಕಾಳು ಇನ್ನೂ ಹಂಗೆ ಅದಾವು, ಐದೈದು ಅಷ್ಟು ಹಾಕ್ಯಾಳ, ನನಗೈದು ನಮಿತಾಗ ಐದು. ಯಾಕಂದ್ರೆ ನಾವೇ ತಿನ್ನೋದೇ ಇಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾಳೆ ಜ್ವಲ್ ಸುರಿಸಿ. ಹಂಗಾಗಿ 10 ಹಾಕೀನಿ. ನಾನು ಜಾಸ್ತಿ ತಿನ್ನೋಂಗಿಲ್ಲ, ಅವನು ತಿಂದ್ರೆ ಹೀಟ್ ಆಗಿಬಿಡ್ತೈತಿ. ಅದಕ್ಕೆ ಒಂದು ಎರಡು ಮೂರು ತಿಂತೀನಿ, ಎರಡು ನವ್ಯಾಗ ತಿನ್ನಿಸ್ತೀನಿ. ಅಂದ್ರಾಗ ನಿಂತಾಳೆ ಈಗ ಅಲ್ಲಿ ಹೊರಗೆ ಕಿಟಕಿ ಹತ್ರ, ಅವ್ವ ಅವ್ವ ಅಂತ ಕೂಗ್ಕೊಂತ ಹೊರಗೆ ಅಡ್ಡಾಡ್ತಿರ್ತಾರೆ ನೋಡ್ರಿ ಜನ, ಅವ್ರನ್ನೆಲ್ಲ ನೋಡ್ಕೊಂತ ನಿಂತಾಳೆ.
ನಾಷ್ಟ ಏನು ಮಾಡ್ಬೇಕು ಅನ್ನೋದ ತಲೆನೋವು. ಅನ್ನ ಎಷ್ಟು ತಗೊಂಡೈತಿ, ಹಣ್ಣು ತೊಗೊಂಬಂದಾರ ನಿನ್ನೆ. ಒಂದು ಹಣ್ಣನ್ನು ಸಿಹಿ ಇಲ್ಲ, ಅಷ್ಟು ಹುಳಿ ಅದಾವೆ. ಒಂದು ಎಷ್ಟು ಮೂರನ ಎರಡು ಹಣ್ಣು ತಿಂದಾರ ಈಗ. ಎರಡು ಹಣ್ಣು, ಒಂದು ಹಣ್ಣು ನಮಿತ ಫಸ್ಟಿಗೆ ತಂದ್ಗುಟ್ಲೆ ಆಕಿಗೆ ಇಷ್ಟ ನೋಡ್ರಿ, ತಂದ್ಗುಟ್ಲೆನ ಹೆಚ್ಕೊಂಡು ತಿನ್ನಕ್ಕೆ ಹೋದ್ಲು, ಹುಳಿ ಅಂತಂದು ಬಿಟ್ಲು. ಅವ್ರ ಅಪ್ಪ ತಿಂದರು, ನಾನು ಒಂದು ಸ್ವಲ್ಪ ತಿಂದೆ. ಚೆನ್ನಾಗೈತೆ ನೋಡು. ಒಂದೊಂದು ಹತ್ರ ಹುಳಿ ಐತಿ, ಒಂದೊಂದು ಹತ್ರ ಸಿಹಿ ಐತಿ. ಮೊನ್ನೆ ನಾ ತಂದಿದ್ನಲ್ರಿ ಫ್ರೆಂಡ್ಸ್, ಅವು ಚಲೋ ಇದ್ವು. ನಾನು ಅವತ್ತು ಹೇಳಿದೆ ನಿಮ್ಗೆ ಹುಳಿ ಐತೆ ಅಂತಂದು. ಬಟ್ ಒಂದೇ ಹಣ್ಣು ಒಂದು ಸ್ವಲ್ಪ ಹುಳಿ ಇತ್ತದ ಅಷ್ಟೇ. ಇನ್ನು ಮಿಕ್ಕಿದ್ದ ಹಣ್ಣೆಲ್ಲ ಸಕ್ರೆ ಥರ ಇದ್ವು, ಚಲೋ ಇದ್ವು. ಇವರು ದೊಡ್ಡ ದೊಡ್ಡ ತಂದಾರ, ಮತ್ತು ಫುಲ್ ಯೆಲ್ಲೋ ಕಲರ್ನ ಆಗ್ಯಾವು, ಆದ್ರೂ ಹುಳಿ ಅದಾವೆ. ಇಲ್ಲೊಂದು ಚೂರು ಗ್ರೀನ್ ಕಲರ್ ಐತಿ, ಆದ್ರೂ ಹುಳಿ ಅದಾವೆ. ಹುಳಿ ಅಂದ್ಬಿಟ್ಲೆ ನನ್ನ ಬಾಯಾಗ ನೀರ ಬರ್ತಾವೆ, ಹಲ್ಲು ಹುಳುಚ್ ಬಂದ್ಬಿಡ್ತಾವೆ. ಹುಳಿ ಜಾಸ್ತಿ ತಿನ್ನೋಕ್ಕಾಗಲ್ಲ ನನಗೆ. ಸಣ್ಣಕ್ಕಿದ್ದಾಗೆಲ್ಲ ಜಗ್ಗ ತಿಂದ್ಬಿಟ್ಟಿವಿ ನಾವು ಊರಾಗ, ಹಳ್ಳಿಯೊಳಗೆ. ಹುಣ್ಸಿಕಾಯಿ, ನೆಲ್ಲಿಕಾಯಿ, ಆಮೇಲೆ ಬಾರಿ ಹಣ್ಣು ಅಂತ ಬರ್ತಾವೆ ಅವು, ಆಮೇಲೆ ಈ ಥರ ಮಾವಿನಕಾಯಿ ಎಲ್ಲ ತಿಂತಿದ್ವಿ ಅವಾಗ. ಈಗ ನನ್ನ ಹಲ್ಲು ಏನಾಗ್ಯಾವ ಗೊತ್ತಿಲ್ಲ, ಹುಳಿ ಅಂದ ತಕ್ಷಣ ನನ್ನ ಹಲ್ಲು ಒಂಥರ ಹುಳುಚಾಗ್ಬಿಡ್ತಾವೆ. ಅದಕ್ಕೆ ಹುಳಿ ಇದ್ರಂಕರ ಮುಟ್ಟೋದೇ ಇಲ್ಲ ನಾನು ಜಾಸ್ತಿ. ಇವು ಹುಳಿ ಅದಾವ. ಅವ್ರ ಆಫೀಸ್ ಕೆಳಗಡೆ ಅಂಗಡಿ ಇತ್ತಂತ, ಏನು ಅಂಗಡಿ ಇತ್ತ ಏನೋ ಗೊತ್ತಿಲ್ಲ, ಆಫೀಸ್ ಕೆಳಗಿತ್ತು ತೊಗೊಂಬಂದಿನಂತಂದ್ರೆ ವಾಪಸ್ ಕೊಡ್ತೀನಿ ತೆಗೆದಿಡ ಹಂಗೆ ಅಂದ್ರೆ ವಾಪಸ್ ತೊಗೊಂಡೋಗಿ ಕೊಡೋಲ್ರಕ್ಕ. ಭಾಳ ಹುಳಿ ಅದಾವು, ತಿನ್ನೋಕ್ಕೂ ಆಗಲ್ಲ ಅಷ್ಟು ಹುಳಿ ಅದಾವೆ. ಸುಮ್ಮನೆ ಹೆಚ್ಚಿಬಿಟ್ಟು ಚೆಲ್ಲೋದು ಅಷ್ಟೆ. ಈಗ ಅದೇ ಅಡುಗೆ ಏನು ಮಾಡ್ಬೇಕಂತ ಇವತ್ತು ನಾನು ಪೂರಿ ಮಾಡ್ಬೇಕಂತಿದ್ದೆ. ಬಟ್ ನೋಡ್ರಿ ಇಲ್ಲ ಅನ್ನ ಇಷ್ಟಕೊಂಡೈತಿ, ಹೌದಾ, ಇಷ್ಟಕೊಂಡೈತೆ ಅನ್ನ. ಸುಮ್ಮನೆ ಕೆಟ್ಟೋಗುತ್ತೆ. ನಾ ಈಗ ಇದನ್ನ ಹಿಂಗೆ ಇಟ್ಟನ ಮಧ್ಯಾಹ್ನ ಅನ್ನೋದ್ರೊಳಗೆ ಹೋಗೇ ಬಿಡ್ತೈತಿ. ಅದಕ್ಕೆ ನಾ ಏನು ಮಾಡ್ತೀನಿ, ನಿನ್ನಿದು ಒಂದು ಸ್ವಲ್ಪ ಚಿತ್ರಾನ್ನ ಗೊಜ್ಜು ಐತಿ, ಆಮೇಲೆ ಇದು ಏನು ಫ್ರೈಡ್ ರೈಸ್ ಗೊಜ್ಜು ಐತಿ, ಅವರಿಬ್ರಿಗೆ ಕಲಿಸ್ಕೊಡ್ತೀನಿ. ಇನ್ನೊಂದು ಸ್ವಲ್ಪ ಅನ್ನ ಮಾಡಿಕೊಂಡು ಪುಳಿಯೋಗರೆ ಗೊಜ್ಜು ಮಾಡ್ತೀನಿ, ಮಾಡ್ಕೊಂಡು ತಿಂತೀವಿ ಅಷ್ಟೇ. ನಮಿತಾ ಏನು ಮಾಡಕತ್ತಿ? ಹಾಸಿಗೆ ಮಾಡ್ಸಕತ್ತಿ? ಏನು ಮೊಟ್ಟೆ ಬರ್ತಾವ, ಅವ್ರು ತೊಗೊಂತಿರ್ತಾರೆ. ಇಲ್ಲಿ ನಮ್ಮ ಮನೆ ಹತ್ರ ಜವಾರಿ ಅಂದರೆ ಈ ಕಡೆ ನಾಟಿ ಮೊಟ್ಟೆ ಅಂತಾರಲ್ಲ, ಅವು ಬಂದವ ತೊಗೊಳಕತ್ತಾರ. ಅದನ್ನು ಹೇಳಕತ್ತ. ಡೈಲಿ ಬರ್ತಾರೆ ಅವರು, ಡೈಲಿ ನಾಟಿ ಮೊಟ್ಟೆ, ಹರಳೆಣ್ಣೆ, ತುಪ್ಪ ತೊಗೊಂಬರ್ತಾರೆ. ಅವ್ರು ತೊಗೊಂತಾರೆ, ನಾವು ತೊಗೊಳಂಗಿಲ್ಲ. ನಮ್ಗೆ ಯಾವಾಗಾರ ತಿನ್ಬೇಕು ಅನ್ಸಿದ್ರೆ ಅಷ್ಟೇ ತೊಗೊಂಬರ್ತೀವಿ ನಾವು. ತೊಗೊಂಬಂದು ಸ್ಟಾಕ್ ಇಟ್ಕೊಳಂಗಿಲ್ಲ ಮೊಟ್ಟೆ ಗಿಟ್ಟೆ ಎಲ್ಲ. ಒಂದು ಸಲ ತಂದ್ರೆ ಒಂದು 12 ತೊಗೊಂಬರ್ತಾರೆ, ಒಂದು ಡಜನ್. ಅವನ್ನ ಒಂದು ವಾರ ಮಾಡ್ತೀವಿ. ಮತ್ತು ಹೊಳ್ಳಿ ತಿನ್ನಬೇಕು ಅನ್ನಿಸ್ದಾಗ ಅಷ್ಟೇ ತರೋದು. ದಿನಾಲು ತಿನ್ಬೇಕಂತ ಏನಿಲ್ಲ, ದಿನಾಲು ತಿನ್ಬೇಕಂತಾರೆ ಮೊಟ್ಟೆನ, ಬಟ್ ನಮ್ಗೆ ಅಷ್ಟೇ ಇಷ್ಟ ಆಗಲ್ಲ ದಿನ. ನಮ್ಮ ನಮಿತಾಗ ಇಷ್ಟ ಆಕೈತಿ. ದಿನಾಲು ಯಾರು ತಿಂತಾರೆ ಬಿಡ್ರಿ ಅದು, ಹೆಲ್ತಿಗೆ ಒಳ್ಳೇದು ಅಂತಾರೆ.
ಅವು ಈಗ ರೇಟ್ ಜಾಸ್ತಿ ಆಗ್ಬಿಟ್ಟವು, 6 ರೂಪಾಯಿ ಆಗ್ಯಾವ, 7 ರೂಪಾಯಿ ಆಗ್ಯಾವ, ಎಲ್ಲ ರೇಟ್ ಜಾಸ್ತಿ. ರೇಟ್ ಜಾಸ್ತಿ ಆದರೆ ಏನು ತಿನ್ನೋದು ಬಿಡೋಂಗಿಲ್ಲ, ತಿಂದ ತಿಂತೀವಿ. ಈಗ ನಾನು ಬಾದಾಮಿ ಕಾಳು ತಿಂದು ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿರಿ, ಈಗ ಪುಳಿಯೋಗರೆ ಮಾಡಿದೆ, ನವ್ಯಾಗ ತಿನ್ನಿಸ್ತೀನಿ. ಇಲ್ಲಿ ನೋಡಿರಿ, ಇದು ನಿನ್ನಿದು ಚಿತ್ರಾನ್ನ ಗೊಜ್ಜು, ಅದು ಪುಳಿಯೋಗರೆ ಇನ್ನೂ ಉಳ್ದೈತಿ, ಬರುತ್ತೆ ಮತ್ತೆ ಯಾವಾಗಾರ ನಮಿತಾಗ ಇಷ್ಟ. ಆಮೇಲೆ ಇಷ್ಟ ಇಬ್ಬರಿಗೆ ಮಾಡೀನಿ, ಅವರಿಬ್ಬರಿಗೆ ಪುಳಿಯೋಗರೆ, ನಮ್ಮ ಮನೆಯವ್ರಿಗೆ ಚಿತ್ರಾನ್ನ. ಚಿತ್ರಾನ್ನ ರಾತ್ರಿ ಅನ್ನ ಭಾಳ ಐತೆ ಇದು. ಈಗ ಅದಕ್ಕೆ ಇದನ್ನು ಖಾಲಿ ಮಾಡಿದ್ರಂದ್ರೆ ನಾನು ಮತ್ತು ಚಿತ್ರಾನ್ನ ಕಲಿಸಿ ಅವ್ರಿಗೆ ಕೊಡ್ತೀನಿ. ನಾನು ಪುಳಿಯೋಗರೆನೇ ತಿಂತೀನಿ. ಕುಂತಾಳಿಲ್ಲೇ ತಿನ್ನಿಸ್ಲಾ? ಲಘು ಎದ್ಬಿಟ್ಟ, ಹೊಟ್ಟೆ ಖಾಲಿ ಆಗೈತಿ, ಹೊಟ್ಟೆ ಹಸ್ತೈತಿ, ಊಟ ಮಾಡಿಸಂತಾಳೆ ಈಗ, ಹೌದಿಲ್ಲ? ಹಾಂ, ಓಹೋ, ಬ್ರಾಸ್ಲೆಟ್ ನೋಡಿರಿ, ಇನ್ನೂ ತೆಗ್ದೇ ಇಲ್ಲ ಕೈಯೊಂದು ಬ್ರಾಸ್ಲೆಟ್. ಕೈಗೆ ಹಚ್ಚಬೇಡ ಅಂದ್ರೆ ಕೈಗೆ ಹಚ್ಚಿಲ್ಲ ಅವ್ರ ತಂಗಿ, ಬಾಯಿಗೆ ಇಟ್ಕೊತಾಳೆ ಕೈ. ಈಕಿಗೆ ತಿನ್ನಿಸ್ತೀನಿ ಫ್ರೆಂಡ್ಸ್ ಈಗ ನಾನು. ನಮಿತ ಸ್ನಾನ ಮಾಡ್ಕೊಂಡು ಬಂದ್ಲು, ಆಕಿನ ತಿಂತಾಳೆ ಈಗ ರೆಡಿಯಾಗಿ. ಓ ಆ ಕಡೆ ನೋಡ್ತಾ
ಜೀನ್ಸ್ ಪ್ಯಾಂಟ್ ಹೊಸದು.
ಚಂದ ಐತಿ.
ಪಾಕೆಟ್ ಇಲ್ಲ, ಹಿಂದೈತಿ.
ಚಂದ ಐತಿ ನೋಡಿ. ನಾನು ಸಿಸ್ಟ್ರ್ ಕೊಟ್ಟಿದ್ದು, ಆಸ್ಟ್ರೇಲಿಯಾ ಸಿಸ್ಟರ್ ಬಂತದು,
ಹೆಸ್ರು ಹೇಳಬಿಟ್ಟೇನ? ಕಟ್ ಮಾಡಿ.
ಚಂದಾಗೈತಿ. ಅದು ಕ್ರಾಪ್ ಟಾಪ್ ಥರ ಕಾಣಕತ್ತೈತಿ ಈಗ. ಕ್ರಾಪ್ ಟಾಪ್ ಟಿ ಶರ್ಟ್ ಬಂದಾವಲ್ಲ ಈಗ ಕ್ರಾಪ್ ಟಾಪ್ ಅಂತಂದು, ಹಾಂ ಆ ಥರ ಆಗೈತೆ ನೋಡಿ.
ಹ್ಞೂ ಹ್ಞೂ, ಅದನ್ನ ತಗೊಂಡೇನು ನಾನು.
ಹೋದ ವರ್ಷ ಒಂಚೂರು ಉದ್ದ ಹಾಕಿತ್ತ, ಹೋದ ವರ್ಷ ಬಂದಿದ್ರದಿಲ್ಲ ಅವರು.
ಹ್ಞೂ ಹ್ಞೂ.
ಹ್ಞೂ
ಏ, ಹೋದ ವರ್ಷ ಎಲ್ಲ ಫಸ್ಟ್ ಫಸ್ಟ್ ಬಂದಿದ್ರಲ್ಲ, ಅವತ್ತು ಬಂದಿದ್ವು.
ಏಯ್, ಹೋದ ವರ್ಷ ಫಸ್ಟಿಗೆ ಬಂದಾಗ ಕಾಸು ಕೊಟ್ಟೋಗಿದ್ರು.
ಚಾಕ್ಲೇಟು ಒಂದು ಬ್ಯಾಗ್ ಕುರ್ಕುರೆ ಚಾಕ್ಲೇಟ್ ತಂದು ಕೊಟ್ಟಿದ್ರಲ್ಲ ಇನ್ನೊಬ್ರು.
ಹ್ಞೂ ಹಾಂ, ಓ ಓ ಹ್ಞೂ ಹ್ಞೂ. ನಮ್ಮನು ಹರಸ ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ಆಫ್ ಮಾಡೋಗಂತ, ಆಫ್ ಮಾಡೋಗಮ್ಮ.
ಹ್ಞೂ,
ಯಾಕೆ ಕಿವಿ ಕೇಳಲ್ಲ?
ದಪ್ಪ ಇರ್ತಾವ.
ನೋಡಿರಿ, ನಾಷ್ಟ ಗೀಷ್ಟ ಎಲ್ಲ ಮಾಡಿಬಿಟ್ಟು ಬಟ್ಟೆ ವಾಶ್ ಮಾಡಿದ್ವು, ಮಡ್ಚ್ಕೊಂಬಂದೆ ಹೊರಗಿಂದ. ಮಡ್ಚ್ಕೊಂಬಂದು ಈಗೆಲ್ಲ ಹೊಂದಿಸ್ಕೋಬೇಕು ಅವನ್ನೆಲ್ಲ ಅವ್ರವ್ರ ಪ್ಲೇಸಿಗೆ ಅವನ್ನ ಇಡಾಕತ್ತೀನಿ. ನವ್ಯಂದು ಒಂದು ಸಪ್ರೇಟ್ ಜಾಗ, ನಮಿತಂದು ಒಂದು ಸಪ್ರೇಟು, ನಾನು ಸಪ್ರೇಟು, ನಮ್ಮ ಮನೆಯವ್ರು ಸಪ್ರೇಟು ಮಾಡಿ ಇಟ್ಟಿರ್ತೀನಿ. ಅವನ್ನ ಅದರಲ್ಲಿ ಆ ಪ್ಲೇಸಲ್ಲಿ ಇಟ್ಬಿಟ್ರೆ ಅವರು ಜಳಕ ಮಾಡಿ ಬಂದಾಗ ಅವರು ಈಸಿಯಾಗಿ ತೊಗೊತಾರೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡಿ ಇಟ್ಟಿರ್ತೀನಿ. ಇಲ್ಲೆಲ್ಲ ನಡ್ಬರ್ಕ ನಮ್ಮ ಮನೆಯವರು ಇಟ್ಟಿವಿ. ಕೆಳಗಡೆ ನಮಿತ ಪುಸ್ತಕ ಇಟ್ಕೊಂಡಾಳ, ಮೇಲ್ಗಡೆ ಅದು ಇದು ಫೈಲ್ಸು ಬ್ಯಾಗು ಅಂತ ಹೇಳ್ಬಿಟ್ಟು ಮ್ಯಾಲ್ಗಡೆ ಇಟ್ಕೊಂಡಿವಿ. ನಮ್ಮ ಮನೆಯವ್ರದ್ದೇನು ಅಷ್ಟಿಲ್ಲ ಬಟ್ಟೆ, ನಮ್ದು ಜಾಸ್ತಿ. ಹಾಗಾಗಿ ಇಡೀ ಈಚೆ ಕಡೆ ಒಂದು ಆಚೆ ಕಡೆ ಒಂದು, ಈ ಕಡೆಯಲ್ಲಿ ದೊಡ್ಡದೈತಿ, ಬಟ್ ಅದು ಇದಿಲ್ಲ ಅಷ್ಟೊಂದು, ಗಂಡು ಮಕ್ಳದ್ದು ಅಷ್ಟೇ ಇಟ್ಕೊಳೋದದು. ಗಂಡ ಹೆಂಡತಿಗೆ ಒಂದು ಪ್ಲ್ಯಾನ್ ಮಾಡಿ ಮಾಡಿರ್ತಾರೆ ನೋಡಿರಿ ಕಬೋರ್ಡ್. ಹಾಗಾಗಿ ಈಗ ಅವನ್ನೆಲ್ಲ ಜೋಡಿಸ್ಕೊಳಕತ್ತೀನಿ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮನೆ ರೆಂಟು ಎಷ್ಟು ಅಂತ ಹೇಳಿಬಿಟ್ಟು. ನೋಡಿರಿ, ನಾವು ಈ ಮನೆಗೆ ಫಸ್ಟಿಗೆ ಬಂದಾಗ 7,000 ತೊಗೊತಿದ್ರು. ಇವಾಗ ನಾವು ಬಂದು ಆಲ್ರೆಡಿ ಒಂದು ವರ್ಷ ಆಯಿತು ಈ ಮನೆಗೆ ಬಂದು. ಹಾಗಾಗಿ 5% ಜಾಸ್ತಿ ಮಾಡೇ ಮಾಡ್ತಾರೆ. 5% ಜಾಸ್ತಿ ಮಾಡ್ಯಾರ, 350 ರೂಪಾಯಿ ಜಾಸ್ತಿ. ಅದಕ್ಕೆ ಈಗ ನಾವು 7,850 ರೂಪಾಯಿ ಕೊಡ್ತಾಯಿದ್ದೀವಿ ಫ್ರೆಂಡ್ಸ್. ಈ ಮನೆ ರೆಂಟು 7,800 ರೂಪಾಯಿ ಈಗ ಸದ್ಯಕ್ಕೆ 850 ರೂಪಾಯಿ. 5% ಅಂದರೆ 350 ರೂಪಾಯಿ ಜಾಸ್ತಿ ಆಗುತ್ತಂತ 7,500ಕ್ಕೆ. ಹಾಗಾಗಿ 7,850 ರೂಪಾಯಿ ಕೊಡ್ತೀವಿ. ಮತ್ತು ವಾಟ್ರ್ ಬಿಲ್ ಬೇರೆ ಇರುತ್ತೆ. ಆಮೇಲೆ ಮೇಂಟೆನೆನ್ಸ್ ಎಲ್ಲ ಮಾಡಿಸ್ತಿದ್ರು ಮುಂಚೆ, ಕ್ಲೀನಿಂಗ್ ಮಾಡ್ಕೊಳಕ್ಕೆ ಅದಕ್ಕೊಂದು 300 ರೂಪಾಯಿ ಕೊಡ್ತಿದ್ವಿ. ಬಟ್ ಅದನ್ನು ನಾನು ಕ್ಯಾನ್ಸಲ್ ಮಾಡಿಸಿದೆ, ನಾವೇ ಕ್ಲೀನ್ ಮಾಡ್ಕೊತೀವಿ ರೀ ಅಂತಂದು ಹೇಳಿದೆ. ಹಾಗಾಗಿ ಅದೊಂದು 300 ರೂಪಾಯಿ ಉಳಿಸ್ಕೊಂಡೆ ನಾನು. ಈಗ ಟೋಟಲ್ ಒಂದು 8,000 ರೂಪಾಯಿನ ಹಿಡ್ಕೊರಿ, ವಾಟ್ರ್ ಬಿಲ್ಲು ಅದೆಲ್ಲ ಸೇರಿಬಿಟ್ಟು. ಒಂದೊಂದು ತಿಂಗಳ ವಾಟ್ರ್ ಬಿಲ್ಲು ಕಡಿಮೆ ಬರ್ತಾ, ಒಂದೊಂದು ತಿಂಗಳ ಜಾಸ್ತಿ ಬರ್ತೈತಿ. ಅದು ಹೆಂಗೆ ಬರ್ತಾ ಹಂಗೆ ಕೊಡ್ತೀವಿ ವಾಟ್ರ್ ಬಿಲ್ಲು. ಒಟ್ಟಿನಲ್ಲಿ 500ವರೆಗೂ ಹೋಗೇ ಇಲ್ಲ ವಾಟ್ರ್ ಬಿಲ್ಲು, ಕಡಿಮೆನೇ ಬರ್ತಾ. ಬೇರೆ ಕಡೆ ಮನೆಗಳಲ್ಲಿ ಹೋಲಿಸ್ಕೊಂಡ್ರೆ ಈ ಮನೇಲಿ ನಮ್ಗೆ ವಾಟ್ರ್ ಬಿಲ್ ತುಂಬ ಕಡಿಮೆ ಬರ್ತೈತಿ. ಆಮೇಲೆ ಒಟ್ಟು ಒಂದಿನವೂ ವಾಟ್ರ್ ಬಿಲ್ ಪ್ರಾಬ್ಲಮ್ ಬಂದಿಲ್ಲ ಇಲ್ಲಿ ಈ ಮನೆಗೆ. ನಾವು ಬಂದು ಆಲ್ರೆಡಿ 3 ವರ್ಷ ಆಯ್ತು ಈ ಮನೆಗೆ. ಯಾವುದೇ ಕಿರಿಕಿರಿ ಇಲ್ಲ, ಓನರ್ ಕಿರಿಕಿರಿ ಇಲ್ಲ, ವಾಟ್ರದ್ದು ಪ್ರಾಬ್ಲಮ್ ಇಲ್ಲ. ಆಮೇಲೆ ಈ ಚಿಕ್ಕ ಮನೆ ಆದ್ರೂ ನಮ್ಗೆ ಭಾಳ ಹೊಂದಿಕೆ ಆಗ್ಬಿಟ್ಟೈತಿ. ಹಿಂದ್ಗಡೆ ಒಂದು ಸಣ್ಣದು ನಮ್ಗೆ ಬಾಲ್ಕನಿ ಇರೋದ್ರಿಂದ ಎಷ್ಟೊಂದು ಹೆಲ್ಪ್ ಆಗುತ್ತೆ. ನಮ್ಮ ನವ್ಯ ಏನಾದರೂ ಸುಸು ಮಾಡ್ತಾವಳ್ರಿ, ಅವನ್ನೆಲ್ಲ ಆಗ ತೊಳೆದು ಒಣ ಹಾಕಕ್ಕೆ ಎಷ್ಟೊಂದು ಅನುಕೂಲ ಐತಿ ನಮ್ಗೆ ಅದೊಂದು ಬಾಲ್ಕನಿ. ಈಗ ನಾವು ಕೆಳಗಡೆ ಮನೇಲಿ ಇದ್ವಲ್ಲ ಡಬಲ್ ಬೆಡ್ರೂಮು, ಆ ಮನೇಲಿದ್ದ ಡಬಲ್ ಬೆಡ್ರೂಮ್ಗೆ ನಾವು ಕೊಡುವಂಥ ಬಾಡ್ಗೆನೂ ಜಾಸ್ತಿ. ಅದು ಒಂದು ರೂಮ್ ಎಕ್ಸ್ಟ್ರಾ ಇತ್ತು, ಒಳ್ಳೇದಿತ್ತು, ಇಲ್ಲ ಅಂತ ಹೇಳೋಂಗಿಲ್ಲ. ಬಟ್ ಏನಂದರೆ ಈ ಚಿಕ್ಕ ಮನೇಲಿರುವಂಥ ಅನುಕೂಲಗಳು ಆ ದೊಡ್ಡ ಮನೇಲಿ ಇರಲಿಲ್ಲ. ಯಾಕಂದ್ರೆ ನಾವು ಬಟ್ಟೆ ಸ್ಟ್ಯಾಂಡನ್ನ ಹೊರಗಡೆ ಇಟ್ಟರೆ ಅದೇನೋ ಇಡೋಕ್ಕಾಗ್ತಿದ್ದಿಲ್ಲ, ಮಳೆ ಗಿಳೆ ಬಂದ್ರೆ ಬಟ್ಟೆ ಎಲ್ಲ ತೊಳೆದ್ಬಿಡ್ತಿದ್ವು. ಆಮೇಲೆ ಬಟ್ಟೆ ಒಣ ಹಾಕೋಕೆ ಜಾಗನೂ ಇದ್ದಿದ್ದಿಲ್ಲ ಕೆಳಗಡೆ ಮನೇಲಿದ್ದಾಗ. ಈ ಮನೇಲಿ ನಾವು ಮೇಲ್ಗಡೆ ಹೋಗಿ ಬಟ್ಟೆ ಹಾಕಿ ಬರ್ಬೋದು ಈಸಿಯಾಗಿ. ಆಮೇಲೆ ನಾವೇ ಅದೇ ಹೇಳಿದ್ನಲ್ಲ, ಅವಳದೆಲ್ಲ ಪ್ಯಾಂಟು ಅದನ್ನೆಲ್ಲ ತೊಳೆದು ಹಾಕ್ಬೋದು ವಾಶ್ ಮಾಡಿ. ಆಗಿಂದಾಗ ವಾಶ್ ಮಾಡಿ ಹಾಕಿಬಿಟ್ರೆ ಮತ್ತೆ ಒಣಗ್ತಾವೆ, ಮತ್ತೆ ಅವ್ನ ಯೂಸ್ ಮಾಡ್ಕೋಬೋದು. ಹಿಂಗೆ ತುಂಬ ಅನುಕೂಲ ಐತಿ ನಮಗಂತೂ ಇಲ್ಲಿ ಮ್ಯಾಲೆ. ಈ ಮನೆ ಅಂತೂ ನಮಗಂತೂ ಸೆಟ್ ಆಗ್ಬಿಟ್ಟೈತಿ ಈ ಮನೆ. ಆದಷ್ಟು ನಾವು ಎಲ್ಲರೂ ಹೇಳ್ತಾರೆ ಚೆನ್ನಾಗೈತಿ ಮನೆ, ಖಾಲಿ ಮಾಡಕ್ಕೆ ಹೋಗ್ಬೇಡ್ರಿ ಸದ್ಯಕ್ಕೆ, ಯಾಕಂದ್ರೆ ಎಲ್ಲ ಕಡೆ ಬಾಡ್ಗೆ ಜಾಸ್ತಿ ಆಗಿಬಿಟ್ಟೈತಿ ಅಂತಂದು ಹೇಳಾಕತ್ತಾರ. ಹಾಗಾಗಿ ಈ ಮನೆ ಭಾಳ ಇಷ್ಟ ಆಗೈತೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ರೆಡಿ ಆಯಿತು. ಇದು ಏನಪ್ಪ ಅಂದ್ರೆ ಬೆಡ್ ರೆಡಿ ಆದವು. ನಾವೇ ಬಂದು ನಿಂತಾಳ ಅಲ್ಲಿ. ಏನಮ್ಮ?
ಸ್ವಲ್ಪ ಹೊತ್ತು ಮಲ್ಕೊಂತೀನಿ.
ಹಾಂ,
ಹ್ಞೂ, ಲಘುನ ಐತಿ.
ಆಯ್ತು ಅಂತ ತೊಳೆದ್ಬಿಟ್ಟು ಮಕ್ಕೋ, ಅಂದ್ರೆ ನನಗೂ ಕೆಲಸ ಮಾಡೋಕೆ ಈಸಿ ಆಕತಿ. ಹಾಂ,
ನೀನು ಮಕ್ಕೊಂತ
ನಾ ಮಕ್ಕೊಂಡ್ರೆ ಅಷ್ಟೇ ಕೆಲಸನ ಆಗಲ್ಲ ನೋಡಿರಿ.
ನೀನು
ಇದು ಫ್ರೆಂಡ್ಸು, ಅಯ್ಯೋ ನಾ ಏನಾರು ಹೇಳ್ಬೇಕಂದ್ರೆ ಕಿರಿಸ್ತಾ. ಮೀಶೋದಾಗ ತೊಗೊಂಡಿದ್ದಿದ್ದು 5 ಸೆಟ್ ಅಂತ ಕೊಟ್ಟಿದ್ರು, ಒಂಚೂರು ಚೆನ್ನಾಗಿಲ್ಲ ಕ್ವಾಲ್ಟಿ ನೋಡಿರಿ. ಜಿಪ್ಪು ನೋಡಿ ಮಳ್ಳಾಗ್ಬಿಟ್ರೆ ಅಷ್ಟೇ, ಜಿಪ್ ಹೋಗೈತೆ ನೋಡಿರಿ. ಹೊಲಿಗೆ ಬಿಚ್ಚೈತಿ, ಹೊಲಿಗೆ ಕರೆಕ್ಟ್ ಹಾಕಿರಲ್ಲ.
ಅವ್ವ ಅವ್ವ ಅವ್ವ
ನನಗೆ ಯಾಕೋ ಓ ಓ ಓ ಹಿಂಗೈತಿ. ಕ್ವಾಲ್ಟಿನೂ ಏನು ಅಷ್ಟು ಚೆನ್ನಾಗಿಲ್ಲ. 400 ಚಿಲ್ಲರೆ. ಅದಕ್ಕೆ ಇನ್ನೊಂದು 200 ರೂಪಾಯಿ ಹಾಕಿದ್ರೆ ಕಾಟನ್ದು ಸೂಪರಾಗಿ ಬರ್ತಿತ್ತು ಒಂದು 500-600 ರೂಪಾಯ್ಗೆ. ನಾನು 5 ಸೆಟ್ ಅದಾವಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇವು 2 ಕವರು, ಇದು ಒಂದು ಇದು ಬೆಡ್ಶೀಟು, 2 ದಿಂಬು ಕೊಟ್ರು ಚಿಕ್ಕ ಚಿಕ್ಕು ಅಷ್ಟೇ. ಅಷ್ಟಕ್ಕೆ 450 60 ರೂಪಾಯಿ ತೊಗೊಂಡ್ರು. ಬಟ್ ಕ್ವಾಲ್ಟಿ ಮಾತ್ರ ಒಂಚೂರು ಚೆನ್ನಾಗಿಲ್ಲ. ಅದಕ್ಕೆ ನಾನು ಬೆಡ್ಶೀಟ್ ಇನ್ನು ಮ್ಯಾಗಿಂತ್ರ ಮೀಶೋದಲ್ಲಿ ತರ್ಸೋಕೆ ಹೋಗಲ್ಲ. ಏನಿದ್ರು ಡಿ ಮಾರ್ಟು ಇಲ್ಲಾಂದ್ರೆ ಮೆಟ್ರೋದಾಗ ತೊಗೊಂಬರ್ತೀನಿ. ಅಲ್ಲೈತೆ ನೋಡಿರಿ ಅದು, ನಾವೇ ನಿಂತಾವಲ್ಲ ಆ ಬೆಡ್ಶೀಟು ಎಷ್ಟು ಚೆನ್ನಾಗೈತಿ ಕಾಟನು ಅಂಥದ್ದೊಂದು, ಇನ್ನೊಂದು ಬ್ಲೂ ಕಲರ್ದೊಂದು 2 ತೊಗೊಂಬಂದಿದ್ದೆ ಡಿ ಮಾರ್ಟ್ ಒಳಗೆ. ಎಷ್ಟು ಚೆನ್ನಾಗದಾವು ಕಾಟನ್, ಸೂಪರಾಗ್ಯದಾವು. ರೊಕ್ಕ ಹೋದ್ರೂ ಚಿಂತಿಲ್ಲ, ಕಾಸು ಹೋದ್ರೂ ಚಿಂತಿಲ್ಲ, ತೊಗೊಳೋ ಕೈಲೇ ಸ್ವಲ್ಪ ಚಲೋ ತೊಗೋಬೇಕು.
ಮಕ್ಕೊಬಿಡ್ತೀನಿ.
ಹಾಸ ತಡಗಿಲ್ದನ ಈಕಿಗೆ ನಿದ್ದೆ ಬಂದೈತೆ ನೋಡಿರಿ. ಬೇಗ ಸ್ಕೂಲಿಗೆ ಹೋಗ್ತಾರಂತ ನಾನು ಎಬ್ಸಿದ್ನೆ, ಅವರಪ್ಪ ಇವತ್ತು ಹೋಗಲ್ಲ, ಯಾವಾಗ ಹೋಗ್ತೀನಿ ಅಂದ್ರೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇವತ್ತು ಹೋಗಲ್ಲ ಅಂದ್ರೆ.
ಫ್ರೆಂಡ್ಸ್, ಇನ್ನೇನು ನಿಮಗ ಏನೋ ಚೆನ್ನಾಗಿರೋ ವಿಡಿಯೋ ಬರುತ್ತಾ, ಅದನ್ನೆಲ್ಲ ನೋಡಿ, ಅದನ್ನೆಲ್ಲ ಸರ್ಪ್ರೈಸ್ ನೋಡ್ರಿ.
ಹ್ಞೂ ಹಾಂ ಹ್ಞೂ ಆಕೆ ಕಾಲು ನಡ್ಗಿಸ್ಕೊಂತ ನಿಂತಾಳ್ರಿ ಅಲ್ಲಿ ಬಕ್ಕೊಂಡು.
ಏನಂತ
ಎದ್ದೇಳವ, ಇಷ್ಟು ತೊಳೆದು ಕೊಟ್ಬಿಡು ನೀ ನನಗೆ, ನಾನು ದೇವ್ರ ಸಾಮಾನು ಎಲ್ಲ ತೊಳೆದು ಪೂಜೆ ಮಾಡ್ಕೊತೀನಿ ಇವತ್ತು. ಮತ್ತಿನ್ನು ಡೇಟ್ ಬಂದ್ರೆ ಮಾಡೋಕ್ಕಾಗಲ್ಲ ನೋಡಿರಿ. ಎಲ್ಲ ನೀಟಾಗಿ ಮಾಡೀನಿ ರೂಮು.
ರಾತ್ರಿ ನೋಡುವಂತ್ರಿ ಹೆಂಗ್ ಒಳ್ಳಾಡ್ ಮಾಡಿರ್ತೀನಿ ಅಂತ ನಾಳೆ ಬೆಳಿಗ್ಗೆ.
ಹಾಂ, ಅಯ್ಯ ಇನ್ನೊಂದು ತಾಸಿಗೆ ನಮ್ಮ ನಾವೇನು ಈಗ ಎತ್ತಿ ಅಲ್ಲಿ ಹಾಕಿದ್ನಿ ಅಂದ್ರೆ
ನನ್ನ ಬೆಡ್ ನಾಳೆ ಬೆಳಗ್ಗೆ ನೋಡ್ಬಂತ್ರಿ ಹೆಂಗ್ ಮಾಡಿರ್ತೀನಿ.
ಇಬ್ಬರು ಉಳ್ಳಾಡ್ತಾರಾಗ. ಹ್ಞೂ ನೋಡ್ರಿ ಫ್ರೆಂಡ್ಸು, ಹಣ್ಣು ಹುಳಿ ತೊಗೊಂಬಂತಾರ, ಅದಕ್ಕೆ ಈಗ ಅವನ್ನೆಲ್ಲ ಹೆಚ್ಚಿ ಕೊಡಕತ್ತಾರ. ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತಂದು ಜ್ಯೂಸಿಗೆಲ್ಲ ಹೆಚ್ಚಿ ಕೊಡಕತ್ತಾರ. ಸ್ವಲ್ಪ ಸಿಹಿ ಅದಾವು, ಸ್ವಲ್ಪ ಹುಳಿ ಐತಿ ಅದಿಲ್ಲ ನಮ್ದು. ಇದೊಂಚೂರು ಸಿಹಿ ಐತಿ, ಪರವಾಗಿಲ್ಲ. ಇದೊಂಚೂರು ತಿನ್ನಾಕತ್ತಾವಡ್ರಿ ಇಲ್ಲಿ. ಓ ನಾವ ಕೆಲಸ ಮಾಡಿಬಿಟ್ಟಾಳ.
ನಾ ಮಾಡ್ತೀನಿ, ನಾನು ಮಾಡ್ತೀನಿ ಇವತ್ತು.
ಏನು ಜ್ಯೂಸ್? ಹ್ಞೂ ಸಿಹಿ ಐತಿ ಅಂದ್ರೆ ಅದು ಇನ್ನೂ ಹಣ್ಣು ಆಗ್ಬೇಕನ್ನ ಅದಕ್ಕೆ.
ನಾನಿದೊಂದು
ನೋಡ್ರಿ ಅಷ್ಟು ದೊಡ್ಡ ತೊಗೊಂಡ ಬಿಸಿಲು ದೊಡ್ಡ ತೆಳಗೆ.
ಪ್ಯಾಂಟ್ ಮ್ಯಾನ್.
ಸಿಹಿ ಐತಿ ನೋಡಿದು. ನಾನು ಅಷ್ಟು ಹುಳಿ ಅದಾವ ಅಂತ ಮಾಡಿದ್ದೆ. ಈಗ ಪಾತ್ರೆ ತೊಳೆದು ಕೊಡ್ತಾಳೆ ನಾಷ್ಟಾದು, ಅದಕ್ಕೆ ಅದ್ರೊಳಗೆ ಸಾಂಗ್ ಕೇಳ್ತಾ.
ತಡಿ ಒಂದು ನಿಮಿಷ ಕೇಳಿಸ್ಕೊ ಇಲ್ಲಿ. ಆಯ್ತು ಕೇಳಿಸ್ಕೊ. ಈಗ ಜ್ಯೂಸ್ ಮಾಡಿದ್ದೆಲ್ಲ ಅದನ್ನು ಜ್ಯೂಸ್ ಕುಡಿದು ತಿಕ್ತೀನಿ ಫ್ರೆಂಡ್ಸ್. ಆಗ ನಮ್ಮ ಮಮ್ಮಿನೂ ಹಾಕೊಂಡು ಮಲಗಿಸ್ತಾಳೆ ಆಕಿನ.
ಯಾ ಅದ ತೊಗೊಂಡ್ಬಿಟ್ಟಲ್ಲ ನೀನು.
ಹ್ಞೂ
ಆ ಚಲೋ ಐತಿ.
ಗೊಟ್ಟ ತಗೋ.
ಗೊಟ್ಟದಾಗ ಹುಳಿ ಇರ್ತೈತಿ, ಹುಳಿ ಇರ್ತದ ನೋಡ್ರಿ.
ನೋಡ್ರಿ ಬನಿಯನು ತೋರ್ಸಲಿಮ್ಮ.
ಸಣ್ಣ. ಹ್ಞೂ ಹ್ಞೂ
ಬನೀನ್ ನಮ್ಮ ಮನ್ಯಾಗ ಎದಕ್ಕೆ ಹೊಲಸಾಗ್ತಾವಂತಂದ್ರ ಅದ್ರಾಗ
ತಗೋ ಇದನ್ನು ಚೀಪು ತಗೋ, ಇಲ್ಲಿ ಅದ ನೋಡು.
ಹೇಳ್ಬೇಡ.
ತಗೋ.
ಮೊನ್ನೆ ಒಂದು ವಿಡಿಯೋ ಮಾಡೀವಿ.
ಇದಕ್ಕೆ ಅವು ಹೊಲಸಾಕವು ವೈಟ್ ಬನೀನು.
ನಮ್ಮ ಅಪ್ಪನ ಕೈಯಾಗ
ಒಂದ್ಸಲ ಹಿಂಗೆ ಮಾಡಿ ವೈಟ್ ಬನೀನು ಹೊಲಸು ಮಾಡ್ಕೊತೀರಂತಂದು ಕಲರು ಕೊಡ್ಸಿದ್ರೆ ಒಂಚೂರು ಚಂದ ಕಾಣ್ತಿದ್ದಿಲ್ಲ ಕಲರು.
ಎಲ್ಲ ಬೂಳುಸ್ ಕಟ್ಟೋದು.
ಹ್ಞೂ ಕಲರ್. ಹ್ಞೂ
ಇದು ಸೀಟ್ ಇರುತ್ತೆ ನೋಡಿ.
ಹ್ಞೂ ಹ್ಞೂ ಅದು ಸಿಹಿ ಇರುತ್ತೆ.
ಪಕ್ಕ ಅದು ಬೇಡ.
ಸಿಹಿ ಇದ್ದದ್ದು ಬ್ಯಾಡ್ರಿ ಒಂಚೂರು.
ತಿನ್ರಿ. ಈಗ ಇಟ್ಕೊಂಡೇನು ಇದು ಅದನ್ನು
ಅಲ್ಲ, ಜ್ಯೂಸ್ಗೆ ಹುಳಿ ಇರುತ್ತಲ್ಲ ಅದು ಒಂಚೂರು.
ಹೆಚ್ಚಿನ ಮ್ಯಾಗ ಹುಳಿನ ಇದಂತ ಗೊತ್ತಾಗೋದಿಲ್ಲ, ಅದು ತಿಂದ ಮ್ಯಾಗ ಗೊತ್ತಾಗೋದು.
ಹ್ಞೂ ನಮ್ಮ ನವ್ಯ ಜ್ಯೂಸ್ ಕುಡಿತಾಳ ಬಿಡಿ ಇವತ್ತು, ಮ್ಯಾಂಗೋ ಜ್ಯೂಸ್.
ತಗೋ,
ಚಲೋ ಐತ್ರಿ ಇದು. ಹ್ಞೂ ಹ್ಞೂ ಇದೊಂದಿಟ್ಟು ತಿಂದು.
ತಿಳ್ಕೊ.
ನಿನ್ನೆ ಎರಡು ತಿಂದ್ವಲ್ಲ, ಎರಡು ಹುಳಿನ ಇದ್ವು ಅವು.
ಮೂರು.
ಮೂರ ಮೂರು ಹೆಂಗ?
ಹುಳ್ಳು ಇತ್ತು, ಮತ್ತೆ ಬಿಸಾಕಿವಿ. ಇನ್ನೊಂದು ಇತ್ತು, ಅದಾರ್ಧ ತಿಂದ್ವಿ, ಮತ್ತೆ ಬಿಸಾಕಿ, ಮತ್ತೆ ಇಸಿ
ಚಲೋ ಐತೆ ನೋಡಿ, ತಗೋ ಬಾಯಿಲೆ. ಇದು
ಹ್ಞೂ ಹ್ಞೂ ಇರ.
ಇರ್ತೀನಿ.
ನಾವೇ ಜ್ಯೂಸ್ ಕುಡಿತೀಯಾ ನೀನು? ನೀನಂತೂ ಹಣ್ಣು ತಿನ್ನಲ್ಲ, ನಿಂಗೆ ಜ್ಯೂಸು. ಹ್ಞೂ ಇನ್ನೂ ಇದಾಗಿಲ್ಲ ಕೈಯಂದು. ಅದೇ ಕಲರ್ ನೋಡಿದ್ರೆ ಗೊತ್ತಾಕತಿ.
ಇದ್ಯಾಕಿಟ್ಟಿ?
ನೋಡ್ರಿ, ಬರ್ರಿ ಎಲ್ಲರೂ ಮ್ಯಾಂಗೋ ತಿನ್ನಿರಿ.
ಅದು ತಿನ್ನೋಡು.
ಇಲ್ಲಿ
ಹ್ಞೂ ಹ್ಞೂ
ಸೀಲ.
ಹುಳಿ ಐತೆ ಒಂಚೂರು. ಅದು ಸಿಹಿ ಇತ್ತು ಮುಂಚೆ ತಿನ್ನಾಕತ್ತಿದ್ನಲ್ಲ.
ಇದು
ಇದನ್ನ ನೋಡು.
ಎಲ್ಲದು ನೋಡ್ಲೇನು? ಹ್ಞೂ.
ಇಲ್ಲಿ ಬರೀ ಕಡ್ದಂಗೆ ಕಡ್ದಾರ ನೋಡಿ.
ಹ್ಞೂ, ಸಾಕು ನಂಗೆ.
ಸೀಲ.
ಐತಿ, ಸಿಹಿ ಇಲ್ಲ, ಸ್ವಲ್ಪ ಹುಳಿ ಐತಿ. ಟೇಸ್ಟ್ ಮಾಡ ಕೊಡ್ಬೇಕು ನಾನು ಎಲ್ಲವು.
ಹಿಡಿ ತಗೋ, ಇದನ್ನ ತಿನ್ನು. ಫುಲ್ ಸ್ವೀಟ್ ಐತಿ.
ಒಲ್ ಬಿಡು, ಸಾಕೀಗ ಸಾಕು. ಕೈಯಾಗ ಫೋನ್ ಹಿಡ್ದೀನಿ, ತಿನ್ನಕ್ಕನ ಗಾವಲ ಹಾಕಿ ಬೇರೆ ಹುಚ್ಚು ಹೊಯ್ಕೊಂಡ.
ಕೊಡ ಇದನ್ನು. ಸರಿ, ಹಿಂದಕ್ಕೆ ಈಚೆ ಕಡೆ ಬಾ.
ಕ್ಲೀನ್ ಮಾಡ್ಬೇಕು ಈಗ ಆಕಿನ.
ಹೋಗಿ ಕುಂದ್ರು.
ಜೈ ಕುಡಿಲ್ಲ. ಹ್ಞೂ.
ಜ್ಯೂಸ್ ಕುಡ್ಸೋದೇ ಕಷ್ಟ ಐತಿ ಈಗ.
ಬನ್ನಿ ಫ್ರೆಂಡ್ಸ್ ಎಲ್ಲರೂ,
ಹೆಂಗೆ ಮಾಡ್ತಾವ
ಜ್ಯೂಸು ಸರ್ಲೆಕ್ಸು ಎರಡು ತಿನ್ನೋನು ಕುಡಿಯೋನು.
ಮತ್ತು ಹಂಗೆ ಇರುತ್ತೆ ಜ್ಯೂಸ್ ಮಾವಿನ ಹಣ್ಣಿಂದು ಗಟ್ಟಿ.
ಮತ್ತು ಮ್ಯಾಂಗೋದು ಮಾಜಾ ಜ್ಯೂಸು.
ಮೊನ್ನೆ ತೊಗೊಂಡಿದ್ನಲ್ಲ, ಹೆಂಗಿತ್ತು? ಅವರು ಬೇರೆ ಅದೆಲ್ಲ ಏನೇನೋ ಹಾಕಿ ಮಾಡ್ತಾರೆ. ಆ ಥರ ಇರ್ಬೇಕ ನಿಂಗೆ ಜ್ಯೂಸ್ ಮ್ಯಾಂಗ ಮಾಜಾ ಥರ.
ಕೆಮಿಕಲ್ ಕಲರ್.
ಜಗ್ಗೋಟ್ ಸಕ್ರೆ ಹಾಕಿ ನೀರು ಮಾಡಿ ಸೋಸಿ ಇಡ್ತಾರೆ ಅವರು.
ಹ್ಞೂ,
ಕಲರ್
ಟೇಸ್ಟ್
ಕಲರ್ ಹಾಕಿ.
ಹಾಕಿ.
ಪೌಡ್ರು, ಟೇಸ್ಟ್ ಪೌಡ್ರು.
ಹಾಂ, ಕಲರ್ ಹಾಕಿ.
ಕಲರ್ ಇಲ್ಲ, ಟೇಸ್ಟ್ ಪೌಡ್ರು.
ಹ್ಞೂ, ಕಲರ್ ಹಾಕ್ತಾರೆ ರೀ ನೋಡಿ.
ನಮ್ಮ ನಾವ್ ಯಾಕೆ ಕ್ಯಾಮ್ರಾ ಮುಂದೆ ತಿನ್ನಕ್ಕೆ ನಾಚ್ಕೊಂತಾಳ.
ತಿಂತಾಳ.
ನಮಕ ಬಡ್ಡೆ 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 ಬಡ್ಡೆ.
ಹ್ಞೂ, ಕುಡಿ.
ನಮ್ಮಪ್ಪ ಆಲ್ರೆಡಿ ತಿಂದು ಹಿಂಗೆ ಕುಂತಾರ ನೋಡ್ರಿ ಇಲ್ಲಿ. ಇಲ್ಲಿ ನಾವಿನ್ನ ತಿನ್ನಕ್ಕೆ ಕುಂತೀವಿ.
ತಿನ್ನಿಸ್ಬೇಡ ಅಂತ ಅವಳು ಹಂಗ.
ತಿನ್ನು.
ಕುಡಿ. ಹ್ಞೂ.
ಕೈ ನೋಡ್ರಿ, ಅವು ಸುಮ್ಮನೆ ಇರಲ್ಲ. ನೇಲ್ ಪಾಲಿಶ್ ನಿನ್ನೆ ಊರಿಗೆ ಕರ್ಕೊಂಡು ಹೋಗಲ್ಲ ಅಂತಂದ್ರೆ
ಏಯ್ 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 ಏಯ್, ಸುಮ್ಮನೆ ಇರು, ಆಕಿಗೆ ಸಿಟ್ಟು ತರಿಸ್ಬೇಡ ನಮಿತಾ.
ಆಯ್ತು.
ಕೈ ಕಡ್ಕೊಂತ ಹೊಡಲ್ಲ ನಿಮ್ಮ ನವ್ಯ.
ಬ್ಯಾಡ್ ಗರ್ಲ್ ಅಂತ ಹೇಳಕ್ಕಾಗಲ್ಲ, ಗುಡ್ ಗರ್ಲ್.
ಅಲ್ಲ, ನವ್ಯಾಗ ಸಿಟ್ಟು ಬರ್ತಾನೋ, ಆಮೇಲೆ ಕಚ್ಚುತ್ತಾಳ ಹೊಡಿತಾಳ ಅಂತ ಕೇಳಿದ್ರು ಒಬ್ರು.
ಹ್ಞೂ, ಅಕ್ಕಂಡು ರುಮ್ತಾರ ನಮ್ಮನ್ನ, ಚಟ್ನಿ ಮಾಡಿಡ್ತಾಳ,
ಸಿಟ್ಟು ಬಂದಾಗ ಎಲ್ಲ ಮಾಡ್ತಾಳ, ಹೊಡಿತಾಳ ಹೊಡಿತಾಳ, ಬಡಿತಾಳ, ಕಡಿತಾಳ, ಕಿರಿಸ್ತಾಳ, ಎಲ್ಲ ಮಾಡ್ತಾಳ.
ನಾಗಿನ ಹೇಳ್ಬಿಡ್ತಾಳ. ಅವ್ರ ಅಪ್ಪನ ಹತ್ರ ಬಿಡಲ್ಲ, ತಲೆಗೆ ಜುಟ್ಟ ಹಾಕ್ಬಿಡ್ತಾಳ.
ಹ್ಞೂ, ಕೂದ್ಲ ಜಗ್ತಾಳ, ಅರ್ವಿ ಜಗ್ತಾಳಮ್ಮ ಸಿಟ್ಟು ಬಂದ್ರೆ.
ಆತು, ತಿನ್ನು.